ಸವಿಪ್ರಾ ಶಾಲೆ, nekar colony, Vidyanagar, Hubballi.
ದೇಶ ಪ್ಲಾನ್ ಸಹಯೋಗದಲ್ಲಿ.
ಆಕ್ಟಿ actizen club ಐದನೆಯ ಚಟುವಟಿಕೆ, ಏಳನೆಯ ತರಗತಿ.
ಥೀಮ್ ಪೌರತ್ವ. ಡಿಜಿಟಲ್ ಸುರಕ್ಷತೆ.
ಅದು ಕವರ್ ಮಾಡೋಣ. ನಾವಿವತ್ತು ಡಿಜಿಟಲ್ ಸುರಕ್ಷತೆ ಅನ್ನುವಂಥ ಆಕ್ಟಿವಿಟಿ ಮಾಡ್ತಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಥದ್ದು ಒಂದೆರಡು ಪ್ರಕರಣಗಳು ಹೇಳ್ತೀನಿ ನಾನು ನಿಮಗೆ. ಆ ಎರಡೂ ಪ್ರಕರಣಗಳನ್ನು ನೀವು ಕೇಳಿಸ್ಕೊಂಡ್ಮೇಲೆ ನಿಮಗೆ ಒಂದು ಆಕ್ಟಿವಿಟಿ ಇರುತ್ತೆ. ಹಂಗಾಗಿ ಎಲ್ಲರೂ ಗಮನ ಇಟ್ಟು ಕೇಳ್ಕೋಬೇಕು. ಈಗ ಆ ಪ್ರಕರಣ ಏನೈತೆ ಅಂತ ನೋಡೋಣ. ರೀಮಾ ಅನ್ನುವಂಥ ಒಬ್ಳು ಹುಡುಗಿ ಇರ್ತಾಳೆ. ರೀಮಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸಕ್ರಿಯರಾಗಿದ್ದಾರೆ. ಅವಳು ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಾಳೆ. ಸೋಷಿಯಲ್ ಮೀಡಿಯಾ ಅಂತಂದ್ರೆ ಈ ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಈ ಥರದ್ದೆಲ್ಲ ಬರ್ತಾವಲ್ಲ, ಟ್ವಿಟ್ಟರು, ಇವನ್ನೆಲ್ಲ ನಾವು ಸಾಮಾಜಿಕ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾ ಅಂತ ಹೇಳ್ತೀವಿ. ಅದ್ರೊಳಗೆ ಯಾವಾಗಲೂ ಸಕ್ರಿಯವಾಗಿರ್ತಾಳೆ ಅವಳು, ಯಾವಾಗಲೂ ಅದ್ರೊಳಗೆ ಇರ್ತಾಳೆ. ಆ, ಆಕೆಗೆ ಈಗ ಹದಿನಾಲ್ಕು ವರ್ಷ ವಯಸ್ಸಾಗಿದ್ದರೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟ್ ಮುಂತಾದ ಎಲ್ಲ ಸಾಮಾಜಿಕ ಮಾಧ್ಯಮ ಅಪ್ಲಿಕೇಶನ್ಗಳಲ್ಲಿ ಖಾತೆಯನ್ನ ಹೊಂದಿದ್ದಾಳೆ. ಅವಳಿಗೀಗ ಕೇವಲ ಹದಿನಾಲ್ಕು ವರ್ಷ ಆದರೂ ಕೂಡ ಈ ಎಲ್ಲದರೊಳಗೂ ಅವಳು ತನ್ನ ಅಕೌಂಟನ್ನ ತೆರೆದಿದ್ದಾಳೆ. ಅವಳು ಇಂದು ಏನು ತಿಂದಳು, ಇತ್ತೀಚೆಗೆ ಸ್ನೇಹಿತರೊಂದಿಗೆ ಭೇಟಿ ನೀಡಿದ ಸ್ಥಳಗಳು, ಮನೆಯಲ್ಲಿ ಒಬ್ಬಂಟಿಯಾಗಿರುವುದು, ಸ್ನೇಹಿತರ ಜೊತೆ ಸೇರಿ ರಾತ್ರಿ ಹೊರಗಿನ ಸ್ಥಳಗಳಲ್ಲಿ ಪಾರ್ಟಿ, ಅವಳು ಇತ್ತೀಚೆಗೆ ಏನು ಖರೀದಿಸಿದಳು ಮುಂತಾದ ಪ್ರತಿ ನವೀಕರಣವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಲು ಅವಳು ಇಷ್ಟಪಡ್ತಾಳೆ. ಈಗ ನಾವು ನೀವೆಲ್ಲ ಮಾಡ್ತಿರ್ತೀವಲ್ಲ, ನಾವಿವತ್ತೇನ್ ತಿಂದ್ವು, ಹೊರಗೆ ಎಲ್ಲಿ ಹೋಗಿದ್ವು, ಏನಾದ್ರೂ ಒಂದು ಟ್ರಿಪ್ ಹೋಗಿದ್ವಾ, ಯಾರಾದ್ರೂ ಮನೆಗೆ ಫ್ರೆಂಡ್ಸ್ ಅಥವಾ ಸಂಬಂಧಿಕರು ಬಂದಿದ್ವಾ, ಎಲ್ಲದನ್ನು ಏನ್ ಮಾಡ್ತೀವಿ ನಾವು? ಪೋಸ್ಟ್ ಹಾಕ್ತೀವಿ. ಎಲ್ಲಿ ಹಾಕ್ತೀವಿ? ಇನ್ಸ್ಟಾಗ್ರಾಮು, ಆಮೇಲೆ ವಾಟ್ಸಪ್ಪು, ಹಾ ಹಾ ಸ್ನ್ಯಾಪ್ಚಾಟ್, ಇವೆಲ್ಲದ್ರೊಳಗೂ ಹಾಕ್ತೀವಲ್ವಾ, ಸ್ಟೋರಿ ಹಾಕ್ತೀವಲ್ವಾ. ಹಂಗೆ ಅವಳು ಕೂಡ ಅವಳ ಎಲ್ಲ ಚಟುವಟಿಕೆಗಳನ್ನ, ದಿನನಿತ್ಯದ ಚಟುವಟಿಕೆಗಳನ್ನ ಅವಳು ಪೋಸ್ಟ್ ಮಾಡ್ತಾ ಇದ್ಲು. ಅದ್ರೊಳಗೆ ಅವಳು ಆಸಕ್ತಿಯನ್ನ ಹೊಂದಿದ್ಲು. ಈಗ ಅವಳು ತನ್ನ ಎಲ್ಲ ವೈಯಕ್ತಿಕ ವಿಚಾರಗಳನ್ನ, ಪ್ರತಿ ಕ್ಷಣದ ಮಾಹಿತಿಯನ್ನ ಅವಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟ್ ಮಾಡಕ್ಕೆ ಇಷ್ಟಪಡ್ತಾಳೆ. ಅವಳ ಸ್ನೇಹಿತರಿಂದ, ಪರಿಚಿತರಿಂದ ಸಹ ಲೈಕ್ಗಳು ಮತ್ತೆ ಕಮೆಂಟ್ಗಳನ್ನ ಪಡೆಯೋದಕ್ಕೆ ಇಷ್ಟಪಡ್ತಾಳೆ. ಸ್ನೇಹಿತರಿಂದ ಮತ್ತೆ ಅಪರಿಚಿತರು, ನಮಗೆ ಗೊತ್ತಿಲ್ಲದೆ ಇರೋರು ಕೂಡ ನಮಗೆ ಲೈಕ್ ಮಾಡ್ಬೇಕು, ನನ್ನ ಪೋಸ್ಟ್ಗಳನ್ನ ಇಷ್ಟಪಡ್ಬೇಕು ಅಂತ ಅವಳು ಆಸೆ ಪಡ್ತಿದ್ದಾಳೆ. ಯಾರು? ರೀಮಾ. ನಿಧಾನವಾಗಿ ಅವಳು ಇಡೀ ದಿನ ಈ ಅಪ್ಲಿಕೇಶನ್ಗಳನ್ನ ಬಳಸಲು ವ್ಯಸನಿ ಆಗ್ತಾಳೆ. ಇಡೀ ದಿನ ಅದೇ ಅಪ್ಲಿಕೇಶನ್ ಬಳಸಿ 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 ಅಡಿಕ್ಟ್ ಆಗ್ಬಿಡ್ತಾಳೆ. ಅವಿಲ್ಲದೆ ಅವಳು ಇರಕ್ಕಾಗಲ್ಲ, ಆ ರೀತಿ ವ್ಯಸನಿ ಆಗೋಗ್ಬಿಡ್ತಾಳೆ. ಮತ್ತು ಅವಳ ಹೆತ್ತವರಿಗೆ ಅದರ ಬಗ್ಗೆ ತಿಳಿದಿಲ್ಲ. ಅವಳ ಪೇರೆಂಟ್ಸ್ ಏನಿದಾರಲ್ಲ, ಅಪ್ಪ ಅಮ್ಮಂಗೆ ಇವಳು ಡೈಲಿ ಆ ಸಾಮಾಜಿಕ ಮಾಧ್ಯಮಗಳಲ್ಲಿ ಇದ್ದಾಳೆ ಅನ್ನುವಂಥ ವಿಷಯ ತಿಳಿದಿಲ್ಲ. ಹೆಚ್ಚಿನ ಸಮಯ ಅವಳು ತನ್ನ ಹೆತ್ತವರ ಫೋನನ್ನು ಬಳಸ್ತಾಳೆ ಮತ್ತು ಅಧ್ಯಯನ ಮಾಡುವ ಬದಲು ಅವಳು ಅಂತಹ ಅಪ್ಲಿಕೇಶನ್ಗಳಲ್ಲಿ ಸಮಯವನ್ನ ಕಳೀತಾ ಇದ್ದಾಳೆ. ಇದು ರೀಮಾಂದು ಸ್ಟೋರಿ. ಈಗ ಅವಳ ಸಹ ಸಹಪಾಠಿ ಒಬ್ಬ ಇರ್ತಾನೆ, ರಿತೇಶ್ ಅಂತ. ಅವನು ಕೂಡ ಸಾಮಾಜಿಕ ಮಾಧ್ಯಮಗಳನ್ನ ಬಳಸ್ತಾ ಇದ್ದಾನೆ. ಆದ್ರೆ ಅವನು ಹೆಂಗ್ ಬಳಸ್ತಾನೆ ಅನ್ನೋದನ್ನ ನೋಡೋಣ. ಆಕೆಯ ಸಹಪಾಠಿ ರಿತೇಶ್ ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ಖಾತೆಯನ್ನು ಹೊಂದಿದ್ದಾನೆ. ಆದ್ರೆ ಅವನು ತನಗೆ ತಿಳಿದಿರುವ ಜನರಿಂದ ಮಾತ್ರ ಸ್ನೇಹಿತರ ವಿನಂತಿಗಳನ್ನು ಸ್ವೀಕರಿಸಲು ಕಾಳಜಿ ವಹಿಸ್ತಾನೆ. ಅಪರಿಚಿತರಿಂದ ಬಂದಂತಹ ಸ್ನೇಹ ವಿನಂತಿಗಳನ್ನು ಅವನು ಸ್ವೀಕರಿಸ್ತಿಲ್ಲ. ಯಾವುದ್ರಿಂದ, ಯಾರಿಂದ ಸ್ವೀಕರಿಸ್ತಿದ್ದಾನೆ? ಅವನಿಗೆ ಪರಿಚಯ ಇರುವಂತಹ ಸ್ನೇಹಿತರ ವಿನಂತಿಗಳನ್ನ ಮಾತ್ರ ಅವನು ಸ್ವೀಕರಿಸ್ತಾನೆ. ಅಪರಿಚಿತರು ಯಾರಾದ್ರೂ ಕಳಿಸಿದ್ರೆ ಅದನ್ನ ಅವನು ಸ್ವೀಕರಿಸ್ತಿಲ್ಲ, ಅಕ್ಸೆಪ್ಟ್ ಮಾಡ್ತಿಲ್ಲ.
ಸ್ವೀಕರಿಸಲ್ಲ.
ಲಿಂಕ್ಗಳನ್ನ ಕ್ಲಿಕ್ ಮಾಡುವಾಗ, ನಿಯಮಿತವಾಗಿ ಪಾಸ್ವರ್ಡ್ಗಳನ್ನ ಬದಲಿಸುವಾಗ ಮತ್ತು ಅವುಗಳನ್ನ ಅನನ್ಯವಾಗಿಡುವಾಗ, ಮೊಬೈಲ್ ಲಾಗ್ ಆಫ್ ಮಾಡುವಾಗ ಮತ್ತು ಅವಳೊಂದಿಗೆ ಪರಿಶೀಲಿಸದೆ ಯಾವುದೇ ವೈಯಕ್ತಿಕ ಸೂಕ್ಷ್ಮ ಮಾಹಿತಿಯನ್ನು ಹಂಚಿಕೊಳ್ಳದಂತೆ ಜಾಗರೂಕರಾಗಿರಲು ಅವನ ತಾಯಿ ಅವನಿಗೆ ಮಾರ್ಗದರ್ಶನವನ್ನ ನೀಡಿದ್ದಾರೆ. ಯಾವ ಯಾವ ಸಂದರ್ಭದಲ್ಲಿ ಜಾಗರೂಕವಾಗಿರ್ಬೇಕು ಅಂತ ಅವ್ರ ತಾಯಿ ಹೇಳಿದಾರಪ್ಪ ಅಂದ್ರೆ, ಅವನು ತನ್ನ ಮೊಬೈಲ್ ಒಳಗೆ ಬರುವಂತ ಯಾವುದೇ ಲಿಂಕ್ಗಳನ್ನ ಕ್ಲಿಕ್ ಮಾಡುವಾಗ ಅದನ್ನ ಯಾರು ಕಳಿಸಿದ್ದಾರೆ, ಎಲ್ಲಿಂದ ಬಂದೈತೆ, ಅದ್ರ ಮೂಲ ಯಾವುದು ಅಂತ ಎಲ್ಲ ನಾವು ನೋಡ್ಬೇಕು. ನೋಡಿ ಅದು ಕ್ಲಿಕ್ ಮಾಡ್ಬೇಕೋ ಬೇಡವೋ ಡಿಸೈಡ್ ಮಾಡ್ಬೇಕು. ಆಮೇಲೆ ನಿಯಮಿತವಾಗಿ ಪಾಸ್ವರ್ಡ್ನ ಬದಲಾಯಿಸುವಾಗ, ನಾವು ಯಾವ್ದಾದ್ರು ಒಂದು ಅಕೌಂಟ್ ಇಟ್ಕೊಂಡಿದೀವಿ ಅಂದ್ರೆ ಅದಕ್ಕೊಂದು ಪಾಸ್ವರ್ಡ್ ಇರುತ್ತೆ ಅಲ್ವಾ? ನೀವೆಲ್ಲ ಮೇಲ್ ಮಾಡುವಾಗ ನೋಡಿದ್ದೀರಾ, ಮೇಲ್ ಕ್ರಿಯೇಟ್ ಮಾಡುವಾಗ ನಾವು ಯಾವುದೇ ಅಕೌಂಟ್ ಇರ್ಲಿ ನಮ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ಅದೆಲ್ಲದಕ್ಕೂ ಏನಿರುತ್ತೆ, ಪಾಸ್ವರ್ಡ್ ಇರುತ್ತೆ. ಆ ಪಾಸ್ವರ್ಡನ್ನ ನಾವು ಅವಾಗ ಅವಾಗ ಚೇಂಜ್ ಮಾಡ್ಕೋಬೇಕು. ಯಾಕಂದ್ರೆ ಒಂದೇ ಇದ್ದಾಗ ಅದು ಯಾರಿಗಾದ್ರೂ ಗೊತ್ತಾದ್ರೆ ಮಿಸ್ಯೂಸ್ ಆಗುವಂತ ಚಾನ್ಸ್ ಇರುತ್ತೆ. ಅದಕ್ಕೆ ನಾವು ಅದನ್ನ ಅವಾಗ ಅವಾಗ ಚೇಂಜ್ ಮಾಡ್ಕೋಬೇಕು. ಆ ಚೇಂಜ್ ಮಾಡ್ಕೊಳ್ಳುವಾಗ್ಲೂ ನಾವು ಹುಷಾರಾಗಿರ್ಬೇಕು. ಅದು ಮತ್ತೊಬ್ಬರಿಗೆ ಗೊತ್ತಾಗ್ದಿರೋ ರೀತಿ ಅನನ್ಯವಾದ ಪಾಸ್ವರ್ಡ್ ಇಡ್ಬೇಕು. ಅನನ್ಯವಾದದ್ದು ಅಂದ್ರೆ ಇನ್ನೊಬ್ರು ಅದನ್ನ ಗುರ್ತಿಡಿಯಕ್ಕೆ ಆಗ್ಬಾರ್ದು ಅಂತ ಒಂದು ಪಾಸ್ವರ್ಡ್ ಅನ್ನ ನಾವು ಇಟ್ಕೋಬೇಕು. ಇಂಥ ಸಂದರ್ಭದಲ್ಲೂ ಕೂಡ ನಾವು ಎಚ್ಚರಿಕೆಯಿಂದ ಇರ್ಬೇಕು. ಮತ್ತೆ ಮೊಬೈಲನ್ನ ಲಾಗ್ ಆಫ್ ಮಾಡುವಾಗ ನಾವು ಆನ್ ಮಾಡ್ತೀವಿ, ಹಂಗೆ ಬಿಟ್ಟು ಹೋಗೋದಲ್ಲ, ಅದನ್ನ ಅದನ್ನ ನೀಟಾಗಿ ಕ್ಲೋಸ್ ಮಾಡಿ ಹೋಗ್ಬೇಕು. ಯಾಕಂದ್ರೆ ನಾವು ಯಾವ್ದೋ ಒಂದು ಅಪ್ಲಿಕೇಶನ್ ತೆಗ್ದಿರ್ತೀವಿ ಅಥವಾ ಯಾವ್ದಾದ್ರು ಒಂದು ಅಕೌಂಟ್ ಓಪನ್ ಮಾಡಿರ್ತೀವಿ, ನಮ್ಮೆಲ್ಲ ಮಾಹಿತಿ ಯಾರಾದ್ರೂ ಬೇರೆಯವ್ರು ನೋಡಿದಾಗ ಸಿಗುವ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು,
ಆಫ್ ಮಾಡಿ.
ಅದನ್ನ ಲಾಗ್ ಆಫ್ ಮಾಡಿ ಹೋಗ್ಬೇಕು ನಾವು ಎಲ್ಲಾದ್ರೂ ಹೋಗೋದಿದ್ರೆ. ಆ ಸಿಸ್ಟಮ್ಗಳನ್ನು ಕೂಡ ಅದೇ ರೀತಿ ಲ್ಯಾಪ್ಟಾಪ್ ಆಯ್ತು, ಕಂಪ್ಯೂಟರ್ ಆಯ್ತು, ಅವುಗಳನ್ನ ನಾವು ಶಟ್ ಆನ್ ಮಾಡಿದ್ಮೇಲೆ ಅಥವಾ ಅಕೌಂಟನ್ನ ಓಪನ್ ಮಾಡಿದ್ಮೇಲೆ ಮತ್ತೆ ಆಫ್ ಮಾಡ್ಬೇಕು. ಸೈನ್ ಇನ್ನು ಸೈನ್ ಔಟ್ ಆಗ್ಲೇಬೇಕು. ಇವೆಲ್ಲದನ್ನು ಕೂಡ ಅವಳ ತಾಯಿ, ಆ, ರಿತೇಶನ ತಾಯಿ ಅವನಿಗೆ ಹೇಳ್ಕೊಟ್ಟಿರ್ತಾಳೆ. ಆ ತಾಯಿ ಹೇಳ್ಕೊಟ್ಟಂತೆ ಅವನು ಸೋಷಿಯಲ್ ಮೀಡಿಯಾವನ್ನ ಬಳಸ್ತಾ ಇರ್ತಾನೆ.
ರಿತೇಶ್ ಅವುಗಳನ್ನ ಸೀಮಿತ ಸಮಯದವರೆಗೆ ಮಾತ್ರ ಬಳಸ್ತಾನೆ. ಅಂದ್ರೆ ಇಡೀ ದಿನ ಅದ್ರೊಳಗೆ ಕುತ್ಕೊಳ್ಳಲ್ಲ ಅವನು. ಯಾವುದೋ ಒಂದಿಷ್ಟು ಟೈಮಲ್ಲಿ ಮಾತ್ರ, ಅವನಿಗೆ ಬೇಕಾಗಿರುವಂಥ ಟೈಮಲ್ಲಿ ಮಾತ್ರ ಅವನು ಈ ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ತಾ ಇದ್ದಾನೆ. ಮತ್ತೆ ಅದು ಸುರಕ್ಷಿತ ಗೌಪ್ಯತೆಯ ಸೆಟ್ಟಿಂಗ್ಗಳೊಂದಿಗೆ ಖಚಿತಪಡಿಸಿಕೊಳ್ಳುತ್ತಾನೆ. ಅವನು ಎಲ್ಲ ರೀತಿಯ ಸೆಟ್ಟಿಂಗ್ಸ್ ಇಟ್ಕೊಂಡಿದ್ದಾನೆ. ಫಾರ್ ಎಕ್ಸಾಂಪಲ್, ನಾವೇನಾದ್ರೂ ವಾಟ್ಸಪ್ ಮಾಡ್ತೀವಿ ಅಂದ್ರೆ, ವಾಟ್ಸಪ್ ಒಳಗೆ ಒಂದು ಸ್ಟೇಟಸ್ ಇಡ್ತೀವಿ ಅಂದ್ರೆ ಅದನ್ನ ಯಾರೆಲ್ಲ ನೋಡ್ಬೋದು ಅಂತ ಸೆಟ್ಟಿಂಗ್ಸ್ ಇರುತ್ತೆ. ನಮ್ಮ ಮೊಬೈಲಲ್ಲಿರುವಂಥ ಕಾಂಟ್ಯಾಕ್ಟ್ಸ್ ಲಿಸ್ಟ್ ಎಲ್ಲರೂ ನೋಡ್ಬೇಕು ನೋಡಬಹುದಾ, ಅಥವಾ ನಮ್ಮ ಕಾಂಟ್ಯಾಕ್ಟ್ಸ್ ಬಿಟ್ಟು ಬೇರೆಯವರು ಎಲ್ಲರೂ ನೋಡ್ಬೋದಾ, ಅಥವಾ ಯಾರು ನೋಡಬಾರ್ದು ಅದ್ರೊಳಗೆ, ಎಲ್ಲದಕ್ಕೂ ನಾವು ಸೆಟ್ಟಿಂಗ್ಸ್ ಇಡೋಕ್ಕೆ ಅವಕಾಶ ಇದೆ. ನಿಮಗೆಲ್ಲ ಗೊತ್ತೈತಿ ಅಲ್ವಾ? ಹಾಗೆ ನಾವು ಸೆಟ್ಟಿಂಗ್ಸ್ಗಳನ್ನು ಇಟ್ಕೋಬೇಕು. ನಮ್ಮದನ್ನ, ನಮ್ಮ ಪ್ರೊಫೈಲನ್ನು ಅಥವಾ ನಮ್ಮ ಅಕೌಂಟ್ಗಳನ್ನು ಯಾರ್ಯಾರು ನೋಡ್ಬೋದು, ಯಾರ್ಯಾರು ನೋಡಬಾರ್ದು, ನಮಗೆ ಬೇಕಾದಂಥ ರೀತಿಯೊಳಗೆ ನಾವು ಸೆಟ್ಟಿಂಗ್ಸ್ಗಳನ್ನು ಅಪ್ಡೇಟ್ ಮಾಡ್ಕೋಬೇಕಾಗಿರುತ್ತೆ. ಇವನು ಕೂಡ ಆ ಕೆಲಸವನ್ನ ಮಾಡ್ತಿದ್ದಾನೆ. ಅದು ತನ್ನ ಪ್ರೊಫೈಲ್ನಲ್ಲಿ ಇತರರು ಯಾರನ್ನು ನೋಡುತ್ತಾರೆ ಎಂಬುದನ್ನು ನಿಯಂತ್ರಿಸಲು ಅನುವು ಮಾಡಿಕೊಡುತ್ತೆ. ಅಂದ್ರೆ ನಮ್ಮ ಪ್ರೊಫೈಲ್ಗಳನ್ನ ಯಾರ್ಯಾರು ವಿಸಿಟ್ ಮಾಡ್ತಾರೆ ಅನ್ನೋ ಮಾಹಿತಿ ನಮಗೆ ಸೆಟ್ಟಿಂಗ್ಸ್ ಇಟ್ಟಾಗ ಗೊತ್ತಾಗುತ್ತೆ. ಹಾಗಾಗಿ ಈ ಎಲ್ಲ ಸುರಕ್ಷತೆ ಕ್ರಮಗಳೊಂದಿಗೆ ಅವನೇನ್ ಮಾಡ್ತಿದ್ದಾನೆ, ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡ್ತಿದ್ದಾನೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಎರಡು ಪ್ರಕರಣ ಹೇಳಿದ್ನಲ್ಲ ನಾನು, ರೀಮಾ ಮತ್ತೆ ರಿತೇಶ್ದು, ಅದಕ್ಕೆ ಸಂಬಂಧಪಟ್ಟಂತ ಒಂದು ಚಿತ್ರ ನೋಡ್ರಿ. ಇವಳು ರೀಮಾ, ಎಷ್ಟು ವರ್ಷ ಇವಳಿಗೆ?
ಹದಿನಾಲ್ಕು.
ಹದಿನಾಲ್ಕು ವರ್ಷ. ಅವಳು ಏನೇನ್ ಯೂಸ್ ಮಾಡ್ತಿದ್ದಾಳೆ, ಇಲ್ಲಿ ಏನೇನ್ ಸಿಂಬಲ್ ಇದಾವೆ? ಇದೇನಿದು ಆ ಶೇಪ್ ಏನಿದು? ಇದೇನಕ್ಕೆ ಸೂಚಿಸುತ್ತೆ? ಯಾವಾಗ ಬರುತ್ತೆ ಇದು?
Like
ಹಾ, ಲೈಕ್ ಒತ್ತಿದಾಗ ಬರುತ್ತಲ್ವಾ? ಅವಳು ಬೇರೆಯವರಿಂದ ಲೈಕ್ ಕಾಮೆಂಟ್ಗಳನ್ನ ಇಷ್ಟಪಡ್ತಿದ್ದಾಳಲ್ವಾ, ಅದಕ್ಕೆ ಸಿಂಬಲ್ ಇದು ಲೈಕ್ ಅಲ್ವಾ? ಇದು ಲೊಕೇಶನ್ ಅಲ್ವಾ, ಲೊಕೇಶನ್ ಸಿಂಬಲ್. ಇವಳು ಯಾವಾಗಲೂ ಇದ್ರೊಳಗೆ ಬ್ಯುಸಿ ಆಗಿದ್ದಾಳೆ. ಇಲ್ಲಿ ಏನ್ ಮಾಡ್ತಿದ್ದಾಳೆ? I can't I can't stop using these apps.
I can stop.
ಈ ಎಲ್ಲ ಆ್ಯಪ್ಗಳನ್ನ ನನಗೆ ಬಳಸೋದು ನಿಲ್ಸಕ್ಕಾಗಲ್ಲ. ಅವಳು ಅದ್ರೊಳಗೆ ಮುಳುಗೋಗ್ಬಿಟ್ಟಿದ್ದಾಳೆ. ಇದು ಯಾರು?
Rima.
ಈಗ ಸೆಕೆಂಡ್ ಒನ್ ಬರ್ತಾನೆ, ಯಾರು ಇವನು?
Ritesh.
Ritesh. Ritesh ಪಕ್ಕ ಇರೋರು ಅವ್ರ ಮಮ್ಮಿ, ಅವ್ರ ಅಮ್ಮ.
ಅವ್ರ
ಅವನ ಹತ್ರ ಏನಿದೆ?
ಲ್ಯಾಪ್ಟಾಪ್.
ಲ್ಯಾಪ್ಟಾಪ್ ಇದೆ ಅಲ್ವಾ? Her classmate Ritesh on social media. ಅವನು ಕೂಡ ರೀಮಾನ ಕ್ಲಾಸ್ಮೇಟ್ ರಿತೇಶ್ ಕೂಡ ಸೋಷಿಯಲ್ ಮೀಡಿಯಾವನ್ನ ಬಳಸ್ತಾ ಇದ್ದಾನೆ. ಅವರ ಅಮ್ಮನ ಮಾರ್ಗದರ್ಶನದೊಂದಿಗೆ ಅವನು ಬಳಸ್ತಾ ಇದ್ದಾನೆ. I will be safe on here. ಅವನು ಅದರೊಳಗೆ ಬಹಳ ಸೇಫ್ ಆಗಿದ್ದಾನೆ, ಸುರಕ್ಷಿತವಾಗಿದ್ದಾನೆ. ನೋಡ್ರಿ, ಇಲ್ಲೊಂದು ಸಿಂಬಲ್ ಐತಿ, ಏನಿದು? ಲಾಕ್ ಲಾಕ್ ಇದೆ ಅಲ್ವಾ? ಅಂದ್ರೆ ಸುರಕ್ಷತೆಯ ನಿಯಮಕ್ಕೆ ಅವನು ಒಳಪಟ್ಟಿದ್ದಾನೆ, ಗೌಪ್ಯತೆಯ ನಿಯಮಗಳನ್ನು ಅವನು ಅನುಸರಿಸ್ತಾ ಇದ್ದಾನೆ. ಈಗ ಈ ಇಬ್ಬರೊಳಗೆ ಯಾರು ಮಾಡ್ತಾ ಇರೋದು ಸರಿ ಇದೆ?
ರಿತೇಶ್.
ರಿತೇಶ್ ಮಾಡ್ತಾ ಇರುವಂತದ್ದು ಸರಿ ಇದೆ. ರೀಮಾ ಮಾಡ್ತಿರೋದು ಯಾಕೆ?
ತಪ್ಪು. ಅಕ್ಕಿ ಅದ ಫೋನ್ ಒಳಗ ಮುಳುಗಿರ್ತಾರೆ. ಅಕ್ಕಿ ಬೇರೆ ಕೊಟ್ಟು
ಹಾ, ಈಗ ಅವಳು ಯೂಸ್ ಮಾಡ್ತಾ ಇರೋ ರೀತಿ ನೀವೆಲ್ಲಾದ್ರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿದ್ರೆ ಏನೇನ್ ಪ್ರಾಬ್ಲಮ್ ಆಗುತ್ತೆ?
ನಮ್ಮ ಮೊಬೈಲ್ ನಮ್ದ ಮೊಬೈಲ್ ಒಳಗಿನ ಹಣ ಎಲ್ಲ ಇದಾಗ್ಬಿಡ್ತು.
ಹ್ಮ್
ಕಣ್ಣು ಮೊಬೈಲ್ ಹ್ಯಾಕ್ ಮಾಡ್ತಾರೆ.
ಆಮೇಲೆ ಇಡೀ ದಿನ ಅವಳು ಅದು ಸೋಷಿಯಲ್ ಮೀಡಿಯಾ ಒಳಗಿರೋದ್ರಿಂದ ಅವಳಿಗೆ ಅವಳ ಕಣ್ಣು ಹಾಳಾಗೋಗ್ತವೆ.
ಕಣ್ಣು ಕಣ್ ಕಣ್ಣು ಹಾಳಾಗುತ್ತೆ, ಆರೋಗ್ಯ ಆರೋಗ್ಯ
ಆಮೇಲೆ ಅವಳ ಆರೋಗ್ಯ ಹಾಳಾಗುತ್ತೆ. ಆಮೇಲೆ ಓದೋದ್ರಲ್ಲಿ ಅವಳು ಚೆನ್ನಾಗಿ ಪ್ರಗತಿ ಸಾಧಿಸ್ತಾಳ?
ಇಲ್ಲ.
ಇಲ್ಲ. ಅವಳ ಮೈಂಡ್ ಏನಾಗುತ್ತೆ? ಅವಳಿಗೆ ಮೈಂಡ್ ಏನಾಗುತ್ತೆ? ಒಂದೇ ಕಡೆ ಇರುತ್ತಾ? ಅವಳಿಗೆ ಇಂಟ್ರೆಸ್ಟ್ ಇರುತ್ತಾ ಓದೋದ್ರೊಳಗೆ?
ಇಲ್ಲ. ಫೋನ್ ಕಡೆ.
ಇಲ್ಲ. ಸರಿಯಾಗಿ ನಿದ್ದೆ ಬರುತ್ತಾ ಅವಳಿಗೆ?
ಇಲ್ಲ.
ಇಲ್ಲ. ಯಾಕೆ ನಿದ್ದೆ ಬರಲ್ಲ?
ಮೊಬೈಲ್.
ಯಾವಾಗಲೂ ಫೋನ್ ಯೂಸ್ ಮಾಡೋದ್ರಿಂದ ಆ ತರಂಗಗಳು ಬಹಳ ಡೇಂಜರ್ ಇರ್ತವೆ, ಗಂಭೀರವಾಗಿರ್ತವೆ, ಪರಿಣಾಮವನ್ನು ಬೀರ್ತವೆ. ಹಾಗಾಗಿ ಅವಳಿಗೆ ಸರಿಯಾಗಿ ಊಟ ಆಗಲ್ಲ, ಸರಿಯಾಗಿ ನಿದ್ದೆ ಬರಲ್ಲ, ಓದಿನಲ್ಲಿ ಆಸಕ್ತಿ ಬೆಳೆಯಲ್ಲ, ಅವಳು ವ್ಯಸನಿ ಆಗೋಗ್ತಾಳೆ, ಒಂಥರ ಖಿನ್ನತೆಗೆ ಒಳಗಾಗ್ಬಿಡ್ತಾಳೆ. ಆಮೇಲೆ ನೆಕ್ಸ್ಟ್ ಈಗ ರಿತೇಶ್ ಏನು ಮಾಡ್ತಾನೆ, ಅವನಿಗೆ ಯಾವಾಗ ಬೇಕು ಅವನಿಗೆ ಅವಾಗ ಮಾತ್ರ ಅದನ್ನು ಬಳಸ್ಕೊಂತ ಇದ್ದಾನೆ. ಹಾಗಾಗಿ ಅವನು ಅದನ್ನು ಪಾಸಿಟಿವ್ ಆಗಿ ತಗಂತಿದ್ದಾನೆ. ಸೋಷಿಯಲ್ ಮೀಡಿಯಾನ ನೋಡ್ರಿ, ಅದು ನಮ್ ನಾವು ಯಾವಾಗಲೂ ನಮಗೆ ಪ್ರಗತಿಗೆ ಪೂರಕವಾಗಿ ತಗೋಬೇಕು. ಅದನ್ನು ಹೆಚ್ಚಿಗೆ ಬಳಸಿದ್ರೆ ನಮ್ಮ ಪ್ರಗತಿಗೆ ಮಾರಕ. ಈಗ ರೀಮಾ ಮಾಡ್ತಿರೋದು ಅದನ್ನ ಮಾರಕವನ್ನಾಗಿ ತಗೊಂಡಿದ್ದಾಳೆ, ಅವಳು ಮಾರಕ ಮಾಡ್ಕೊಂಡಿದ್ದಾಳೆ ಅದರಿಂದ. ಆದರೆ ರಿತೇಶ್ ಏನು ಮಾಡ್ತಿದ್ದಾನೆ, ಪೂರಕವಾಗಿ ಅವನ ಬೆಳವಣಿಗೆಗೆ ಅವನ ಓದಿಗೆಗೆ ಸಹಾಯ ಆಗುವ ರೀತಿ ಅವನು ಅದನ್ನ ಬಳಸ್ಕೊಂತ ಇದ್ದಾನೆ. ಅರ್ಥ ಆಯ್ತಾ? ಈಗ ನೀವೆಲ್ಲ ಹೆಂಗ್ ಯೂಸ್ ಮಾಡ್ತೀರಾ ಹಂಗಾದ್ರೆ ಇನ್ಮೇಲೆ? ಪೂರಕವಾಗಿ ನೀವೆಲ್ಲ ಬಳಸುವಂಥ ಆ್ಯಪ್ಗಳಲ್ಲಿ, ಅಕೌಂಟ್ಗಳಲ್ಲಿ ನೀವು ಸುರ ಸುರಕ್ಷತಾ ನೀತಿಗಳನ್ನು ಅನು ಅನುಸರಿಸಬೇಕಾಗತ್ತೆ, ಸೆಟ್ಟಿಂಗ್ಸ್ಗಳನ್ನು ಇಟ್ಕೋಬೇಕಾಗುತ್ತೆ. ಯಾರು ಬೇಕು ಅವರು ನೋಡುವಾಗಿಲ್ಲ, ಆ ರೀತಿ ನೀವು ಸ್ಟೆಪ್ಸ್ಗಳನ್ನು ತಗೋಬೇಕಾಗುತ್ತೆ. ಬಹಳ ಹುಷಾರಿಂದ ಸೋಷಿಯಲ್ ಮೀಡಿಯಾಗಳನ್ನು ಬಳಸ್ಬೇಕು. ಅವು ನಮ್ಗೆ ಎಷ್ಟು ಅನುಕೂಲ ಮಾಡ್ತಾವೋ ಅಷ್ಟೇ ಅನಾನುಕೂಲನೂ ಮಾಡ್ತವೆ ಒಂದೇ ಟೈಮಲ್ಲಿ. ಹಾಗಾಗಿ ನಾವು ಸೋಷಿಯಲ್ ಮೀಡಿಯಾನ ಬಹಳ ಎಚ್ಚರಿಕೆಯಿಂದ ಬಳಸಬೇಕು. ನಿಮಗೆ ಓದುವಾಗ ಯಾವಾಗ ಅದರ ಅನುಕೂಲ ಇರುತ್ತೋ ಆವಾಗ ಮಾತ್ರ ನೀವು ಅವನ್ನ ಬಳಸಬೇಕು. ಇಡೀ ದಿನ ಅದ್ರ ಮುಂದೆ ಕುಂತ್ರೆ ನಿಮ್ಮ ಪ್ರಗತಿ ಆಗಲ್ಲ ಅಲ್ವಾ? ಇದಿಷ್ಟು ಈ ಎರಡು ಪ್ರಕರಣಗಳನ್ನ ನೋಡಿದ್ರಿ. ಈಗ ಮುಂದೆ ಎರಡು ಗುಂಪು ಮಾಡ್ತೀನಿ. ಆ ಎರಡು ಗುಂಪಿನಲ್ಲೂ ನೀವು ಕುತ್ಕೊಂಡು ಈ ನೀವು ಕೇಳಿದ್ದ ಪ್ರಕರಣಕ್ಕೆ ಅನುಗುಣವಾಗಿ ಒಂದೆರಡು ಘೋಷಣೆಗಳು, ಜಾಗೃತಿಯನ್ನ ಮೂಡಿಸುವಂತ ಎರಡು ಘೋಷಣೆಗಳು ಡಿಜಿಟಲ್ ಸುರಕ್ಷತೆ ಬಗ್ಗೆ, ಮತ್ತೆ ಅದರ ಬಗ್ಗೆ ಒಂದೆರಡು ಡ್ರಾಯಿಂಗ್ ಈ ರೀತಿ ಪ್ಲಾನ್ ಮಾಡಿ ಬರೀಬೇಕು. ಇದು ಗ್ರೂಪ್ ಆಕ್ಟಿವಿಟಿ, ಓಕೆನಾ? ಒಂದೆರಡು ಚಿತ್ರಗಳು ಬರೀ, ಎರಡೂ ಗ್ರೂಪಲ್ಲಿ ಒಂದೆರಡೆರಡು ಚಿತ್ರ ಬರೀರಿ. ಅದ್ರ ಜೊತೆಗೆ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ಇವಾಗ ಈ ರೀತಿ ನೀವು ಘೋಷಣವಾಕ್ಯನ ಬರಿಬೇಕು. ಜಾಗರೂಕರಾಗಿರಿ, ಸುರಕ್ಷಿತವಾಗಿರಿ, ನಿಮಗೆ ಕಳುಹಿಸುವವರ ಬಗ್ಗೆ ತಿಳಿದಿಲ್ಲದಿದ್ದರೆ ಅದು ಸ್ಕ್ಯಾಮರ್ ಆಗಿರಬಹುದು. ಯಾರು ಗೆಲ್ತೀರಾ ನೋಡ್ಬೇಕು. ಅವನು ಒಂದು ಹೇಳಿಕೆ ಹೇಳ್ತಾನೆ, ಅದು ಸುರಕ್ಷಿತನೋ ಅಸುರಕ್ಷಿತನೋ ಅಂತ ಹೇಳ್ಬೇಕು ನೀವು. ಮತ್ತದು ಅಸುರಕ್ಷಿತ ಆಗಿದ್ರೆ ಅದನ್ನ ನೀವು ಸರಿ ಮಾಡಿ ಸುರಕ್ಷಿತವಾಗಿ ಹೆಂಗ್ ಬಳಸ್ಕೊಳ್ಳೋದು ಅಂತ ಹೇಳ್ಬೇಕು. ಅರ್ಥ ಆಯ್ತಾ? ಈಗ ಒಂದ್ ಹೇಳಿಕೆ ಹೇಳ್ತಾನವನು, ನೀವು ಆನ್ಸರ್ ಮಾಡಿ.
ವಿಳಾಸ, ಫೋನ್ ಸಂಖ್ಯೆ ಅಥವಾ ಶಾಲೆಯ ಹೆಸರಿನಂತಹ ವೈಯಕ್ತಿಕ ಮಾಹಿತಿಯನ್ನು ಮುದ್ರಿಸಿ. ದೈನಂದಿನ ದಿನಚರಿ ಅಥವಾ ಪ್ರಯಾಣದ ಯೋಜನೆಗಳನ್ನು ಸಾರ್ವಜನಿಕವಾಗಿ ಪೋಸ್ಟ್ ಮಾಡಿ. ಖಾತೆಯ ಗೌಪ್ಯ ಗೌಪ್ಯತೆಯ ಸೆಟ್ಟಿಂಗ್ಗಳನ್ನು ಉನ್ನತವಾಗಿಸಿ. ಅಪರಿಚಿತರಿಂದ ವಿನಂತಿಗಳನ್ನು ಸ್ವೀಕರಿಸಿ. ಆನ್ಲೈನ್ ಬೆದರಿಸುವಿಕೆ ಅಥವಾ ಟ್ರೋಲ್ಗಳನ್ನು ಪ್ರತಿಕ್ರಿಯಿಸಿ ಬದಲಿಸಿ. ನೀವು ಪೋಸ್ಟ್ ಮಾಡುವ ಯಾವುದೇ ಮೊದಲು ಯೋಚಿಸಿ. ಒಮ್ಮೆ ಆನ್ಲೈನ್ನಲ್ಲಿ ಅದು ಶಾಶ್ವತವಾಗಿ ಉಳಿಯುತ್ತದೆ. ಅಪರಿಚಿತ ಅಥವಾ ಅನುಮಾನಾಸ್ಪದ ಲಿಂಕ್ಗಳನ್ನು ಮೇಲೆ ಕ್ಲಿಕ್ ಮಾಡಿ. ಗಳು ಮತ್ತು ಸಂದೇಶಗಳಲ್ಲಿ ದಯೆ ಮತ್ತು ಗೌರವದಿಂದಿರಿ. ಸ್ನೇಹಿತರೊಂದಿಗೆ ಪಾಸ್ವರ್ಡ್ಗಳನ್ನು ಹಂಚಿಕೊಳ್ಳಿ. ನಿಮ್ಮ ಪೋಷಕರ ಅನುಮತಿ ಇಲ್ಲದೆ ಅವರ ಫೋನ್ ಬಳಸಿ.
ಮೊಬೈಲ್ ಹೇಗೆ ಇದು ಉಪಯೋಗ?
ಆಮೇಲೆ
ಮೊಬೈಲ್ನಲ್ಲಿ ಗೊತ್ತು ಗೊತ್ತಿಲ್ಲ ಮೊಬೈಲ್ನಲ್ಲಿ ಗೊತ್ತಿಲ್ಲವ್ರ ಜೊತೆ ಲಿಂಕ್ ಮಾಡಬಾರ್ದು ಟೀಚರ್.
ಯಾವುದೇ ಗೊತ್ತಿಲ್ಲದ ಲಿಂಕ್ಗಳನ್ನ ನಾವು ಒತ್ತಬಾರ್ದು ಅಲ್ವಾ? ಈಗ ಒಂದಷ್ಟು ಪಾಯಿಂಟ್ಸ್ ನಾವೇನ್ ಕಲ್ತ್ವು ಅಂತ ಮತ್ತೊಂದ್ಸಲ ನಿಮ್ಗೆ ಹೇಳ್ತೀನಿ. ಆನ್ಲೈನ್ನಲ್ಲಿ ಬಲವಾದ ಅನನ್ಯ ಪಾಸ್ವರ್ಡ್ಗಳನ್ನ ನಾವು ಬಳಸಬೇಕು. ನೀವು ಇಮೇಲ್ ಕ್ರಿಯೇಟ್ ಮಾಡುವಾಗಲಿ ಅಥವಾ ಯಾವುದಾದ್ರೂ ಸಾಮಾಜಿಕ ಮಾಧ್ಯಮಗಳನ್ನ ಬಳಸುವಾಗಲಿ ನೀವು ನಿಮ್ಮ ಅಕೌಂಟಿಗೆ ಅನನ್ಯವಾದ ಪಾಸ್ವರ್ಡ್ಗಳನ್ನ ಬಳಸಬೇಕು. ಅನನ್ಯವಾದ ಪಾಸ್ವರ್ಡ್ ಪಾಸ್ವರ್ಡ್ಗಳನ್ನ ಬದಲಾಯಿಸಬೇಕು. ನಾವು ಒಂದೇ ಪಾಸ್ವರ್ಡ್ ಇಟ್ಕೋಬಾರ್ದು ಯಾವಾಗಲೂ. ಹ್ಮ್ ನಾವು ಅವಾಗವಾಗ ಅದನ್ನ ಪಾಸ್ವರ್ಡ್ಗಳನ್ನ ಚೇಂಜ್ ಮಾಡ್ಕೋಬೇಕು. ಮತ್ತೆ ಸ್ನೇಹಿತರ ವಿನಂತಿಗಳನ್ನ ಸ್ವೀಕರಿಸುವಲ್ಲಿ ಅಥವಾ ವೈಯಕ್ತಿಕ ಮಾಹಿತಿಯನ್ನ ಆನ್ಲೈನ್ನಲ್ಲಿ ಹಂಚಿಕೊಳ್ಳುವಲ್ಲಿ ನಾವು ಜಾಗರೂಕರಾಗಿರ್ಬೇಕು. ಸುರಕ್ಷಿತ ಗೌಪ್ಯತೆ ಸೆಟ್ಟಿಂಗ್ಸ್ಗಳನ್ನ ಬಳಸಬೇಕು. ಇದನ್ನ ಎಲ್ಲೆಲ್ಲಿ ಬಳಸಬೇಕು ಅಂದ್ರೆ ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಫೇಸ್ಬುಕ್ಕು ಇವೆಲ್ಲ ಇದಾವಲ್ಲ, ಇಲ್ಲಿ ನಾವು ಸುರಕ್ಷಿತ ಗೌಪ್ಯತೆಯ ಸೆಟ್ಟಿಂಗ್ಸ್ಗಳನ್ನ ಬಳಸಬೇಕು. ನಮ್ಮ ಖಾತೆಗಳು ಮತ್ತೆ ಸಾಧನಗಳಿಂದ ಲಾಗೌಟ್ ಆಗಬೇಕು. ನಾವು ಮೊಬೈಲ್ನ ಬಳಸಿದ್ರೆ ಅಥವಾ ಯಾವ ಲ್ಯಾಪ್ ಲ್ಯಾಪ್ಟಾಪ್ನ ಬಳಸಿದ್ರೆ ನಾವು ನಮ್ಮ ಅಕೌಂಟಿಗೆ ಎಂಟರ್ ಆಗ್ತೀವಲ್ಲ, ಎಂಟರ್ ಆದಮೇಲೆ ಎಕ್ಸಿಟ್ ಆಗಬೇಕು, ಲಾಗೌಟ್ ಮಾಡಬೇಕು. ಸೈನ್ ಇನ್ನು ಸೈನ್ ಔಟ್ ಅಂತ ಬರುತ್ತೆ, ನಾವು ಅದನ್ನ ಮಾಡಬೇಕು. ನೆಕ್ಸ್ಟು.
ಡಿಜಿಟಲ್ ಆಕ್ಟಿಸನ್ ಆಗಲು ನಾವು ಇಂದು ಕಲಿತ ಅಂಶಗಳನ್ನು ಅನುಸರಿಸುತ್ತೇವೆ. ಡಿಜಿಟಲ್ ರೂಪದಲ್ಲಿ ಸುರಕ್ಷಿತವಾಗಿರಲು ಸಹಾಯ ಮಾಡಲು ಈ ಉಪಯುಕ್ತ ಮಾಹಿತಿಯನ್ನು ಇತರರಿಗೆ ಹರಡುತ್ತೇವೆ.